ಬಟ್ ಮನೇಲಿ ಯಾರನ್ನೂ ಬೈಯಲ್ವಾ ಅಮ್ಮ? ಗೂಬೆ ಏನಿಂಗ್ ಮಾಡ್ತಿದ್ಯಾ ಅಂತ ಯಾರನ್ನೂ ಬೈಯಲ್ವಾ ನೀವು?
ಇಲ್ಲ ಇಲ್ಲ
ಗೂಬೆ ಅಂತ ಬೈಯಲ್ಲ, ಬೇರೆ ತರ ಎಲ್ಲ ಬೈತೀನಿ.
ಪ್ರಾಣಿಗಳ ಸಂಬಂಧಪಟ್ಟಿದ್ದ?
ಇಲ್ಲ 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 ಇಲ್ಲ, ನೋ ನೋ.
ಇಲ್ಲ ಇಲ್ಲ ಇಲ್ಲ,
ಮಿಕ್ಕಿ ಮಿನಿನ ಬೈಯೋದೇ ಇಲ್ಲ.
ಅವ್ರನ್ನ ಯಾಕೆ ಬೈಬೇಕು?
I am the victim. ನಾನು.
ಹಂಗಲ್ಲ.
ಮಿಕ್ಕಿ ಮಿನಿ ಅಂದ್ರೆ ಅವ್ರ ಮನೇಲಿ ಅವರು ಇಷ್ಟಪಟ್ಟು ಸಾಕಿರುವಂಥ ನಾಯಿಗಳು.
ಅವ್ರ ಮಕ್ಕಳು.
ಮಿಕ್ಕಿ ಮಿನಿ, ಗಂಗಮ್ಮ, ಎಲ್ಲರೂ ಅವ್ರುಗಳು ಯಾರನ್ನು ಯಾರು ಬೈಬಾರ್ದು.
ಗಂಗಮ್ಮ. ಹಾಂ.
ಅವ್ರೇನಾದ್ರೂ ಮಾಡಿದ್ರೆ ನಾವು ಉಗಿಸ್ಕೊತೀವಿ.
ಓ, ನೀವು ಟಾರ್ಗೆಟ್ ನೀವೇ ಹಂಗಾರೆ ಸುಬ್ಬಿ?
ನಾನು ಆಮೇಲೆ ಗೋಬಿ ಇಬ್ರು ಟಾರ್ಗೆಟ್.
ಗೋಬಿ ಅಪ್ಪ ಮಗಳು ಟಾರ್ಗೆಟ್ ಫಾರ್ ಅಮ್ಮ. ಸೊ ತುಂಬ ಜನರ ಮನೆ ಸ್ಟೋರಿ, ಇವ್ರ ಮನೇಲೂ ಅದೇ ಸ್ಟೋರಿ.
ಈಗ
ಅಲ್ಲ, ಸಿ, ನನ್ ಜನರಲ್ ಆದಷ್ಟು ಕೋಪ ಮಾಡ್ಕೊಳಲ್ಲ, ಬಟ್ ಕೋಪ ಬಂದ್ರೆ ಅಲ್ಲಿಗೆ ಮುಗೀತು ಕತೆ.
ಏನಾಗುತ್ತೆ
ಏನ್ ಬೇಕಾದ್ರೂ ಆಗ್ಬೋದು.
ಈ ಲೆವೆಲ್ಲು ಮತ್ತು ಈ ಲೆವೆಲ್ ಎರಡೂ ಹೇಳಿ ಸುಬ್ಬಿ, ಕೋಪ ಬಂದರೆ ಏನಾಗುತ್ತೆ?
ಅವರು ಅದೇ ರೇರು ಕೋಪ ಮಾಡ್ಕೊಳ್ಳೋದು.
ಹ್ಞೂ.
ಆದ್ರೆ ಮಾಡ್ಕೊಂಡ್ರೆ ಅದೇ ಏನಾದ್ರು ಕೆಲ್ಸದವರು ಏನಾದ್ರು ಏನೋ ಒದ್ದೆ ಇದ್ದಾಗ ಮ್ಯಾಟ್ ಹಾಕ್ಬಿಟ್ರೆ ಅವ್ರಿಗೆ ಅದೆಲ್ಲ ತುಂಬಾ ಕೋಪ ಬರುತ್ತೆ.
ಅಲ್ಲ, ನಾನು
ಹೇಳಿ ಗೋರ್ಧನ್ ಅಂತ ಆಗತ್ತೆ.
ಓ, ಯಜಮಾನ್ರಿಗೆ ಬೆಂಡೆತ್ತಾರೆ.
ಅದ್ ಹೇಳಿ ಹೇಳಿ ಗೋರ್ಧನ್ಗೆ ನಾನು ದಿನ ಹೇಳೋದು ಹಿಂಗೆ, ಓ ಒದ್ದೆ ಇತ್ತು ಮ್ಯಾಟ್ ಹಾಕ್ಬಿಟ್ರು ಅಂತ ಗೊತ್ತಾಗತ್ತೆ ಅವಾಗ ಅವ್ರು ನಂಗೆ.
ಅಯ್ಯೋ, ಅದಲ್ಲ. ಸಿ, ನನ್ಗೇನು ಅಂದ್ರೆ ಕೆಲ್ಸ ಇವಾಗ ಹಿಂಗ್ ಹಾಕೋದಕ್ಕೂ ಅದೇ ಟೈಮು, ಹಿಂಗ್ ಹಾಕೋದಕ್ಕೂ ಅದೇ ಟೈಮ್. ನಾನು ಮುಂಚೆನೆ ಹೇಳಿರ್ತೀನಿ, ನನಗೆ ಸ್ವಲ್ಪ ನಾನು ಪರ್ಟಿಕ್ಯುಲರ್. ಇವಾಗ ಈಗೇನೋ ಅಂತ ಹಿಂಗ್ ಚೇರ್ ಜರುಗಿಸ್ತಾರೆ, ಜರ್ರ ಅಂತ ಜರುಗಿಸ್ಬಿಡ್ತಾರೆ.
ಸ್ವಲ್ಪ
ನನಗ್ ಶೂಟಿಂಗ್ ಹೋಗೋ ಅರ್ಜೆಂಟ್ ಅಲ್ಲಿ ನಾನು ಅದೆಲ್ಲಾನು ಅದಾದ್ರ ಜಾಗದಲ್ಲಿಟ್ಟು ಎಲ್ಲ, ಇವಾಗ ಏನಾದ್ರೂ ಒಂದ್ ಮಾಡಿಸ್ಕೊಂಡ್ಮೇಲೆ ಅದನ್ನ ಕ್ಲೀನಾಗಿ ಇಟ್ಕೋಬೇಕಲ್ವಾ, ಅದು ನನ್ನ ಪಾಲಿಸಿ. ಸೊ ಹಂಗ ಮಾಡ್ಬಿಟ್ರೆ ನಾನ್ ದಿನಾ ಹೇಳ್ತಾ ಇರ್ತೀನಿ, ನೋಡಿಮ್ಮ ಒಂದ್ ಸ್ವಲ್ಪ ಹಂಗಿಟ್ಬಿಡಿ, ಅಲ್ಲಿ ಹಂಗ್ ಮಾಡ್ಬೇಡಿ, ಇದನ್ ಮಾಡಿ. ಆಮೇಲೆ ನಾನು ಏನ್ ಎಲ್ಲಾ ಕೆಲ್ಸನೂ ಒಂದೇ ದಿನ ಒಟ್ಟಿಗೆ ಮಾಡಿ ಅಂತ ಹೇಳಲ್ಲ, ಒಂದೊಂದ್ ದಿನ ಒಂದೊಂದು. ಇವತ್ತು ಈ ರೂಮ್ ಮಾಡಿ, ನಾಳೆ ಈ ರೂಮ್ ಕ್ಲೀನ್ ಮಾಡಿ, ಡಸ್ಟಿಂಗ್ ಮಾಡಿ ಎಲ್ಲ. ಅದನ್ನು ದಡ ಬಡ ದಡ ಬಡ ಅಂತೆಲ್ಲ ಮಾಡ್ಬಿಟ್ರೆ ಅಲ್ಲಿ ಹೋಗಿ ನೋಡಿದ್ರೆ ಏನೇನೋ ಏನೋ ಬಿದ್ದೋಗಿರುತ್ತೆ ಅದು.
ಫಸ್ಟ್ ಟೈಮ್ ಹೇಳಿದಾಗ ಸರಿಗೆ ಹೇಳ್ತಾರೆ, ಇನ್ಸ್ಟ್ರಕ್ಷನ್ಸ್ ಕೊಡುವಾಗ ಸರಿಗೆ ಕೊಡ್ತಾರೆ, ಹೇಳ್ತೀನಿ ಇರು, ಅದೂ ಹೇಳ್ತೀನಿ.
ಹ್ಮ್ ಹ್ಮ್
ಆಮೇಲೆ ಅದೇ ಮಾಡದೇ ಇದ್ರೆ ಅವ್ರಿಗೆ ತುಂಬಾ ಇರಿಟೇಟ್ ಆಗೋಗುತ್ತೆ. ಅದು ನಮ್ಮ ಅಪ್ಪನ ಮೇಲೆ ಪಾಪ ಅವರೇ ಎದ್ದಿರೋದು ಅಷ್ಟು ಬೇಗ.
ಮುನಿಸ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಮಾತು ಬಿಡೋದು,
ಇಲ್ಲ, ಅದೆಲ್ಲ ಏನಿಲ್ಲ, ನೋ.
ಬಟ್ ಕಾಂಪ್ರಮೈಸ್ ಆಗೋದು ಯಾರು? ಅಪ್ಪನ ಅಮ್ಮನ?
ನಮ್ಮಪ್ಪ ನಮ್ಮಪ್ಪ ಇಲ್ಲ ಪಾಪ
ಹೌದೌದು,
ಅದ್ರ ತುಂಬ ಬೇಜಾರು, ನಮ್ಮ ಅಪ್ಪನೇ.
ನಮ್ಮಪ್ಪ.
ಏನಿಲ್ಲ, ಯಾಕೆ ಗೊತ್ತಾ, ಅವ್ರಿಗೆ ಗೊತ್ತಾಗತ್ತೆ.
ಇಲ್ಲ ಇಲ್ಲ ಇಲ್ಲ.
ನೆನ್ನೆನು ಬೆಳಿಗ್ಗೆ ಹಂಗೆ ಶೂಟಿಂಗ್ ಹೋಗೇನೋ ಅಂತಿದ್ರು, ಏನಾದ್ರು ಮಾಡ್ಕೊಂಡಿದ್ದ ಕಾರ್ ಬಂತು ಲೇಟ್ ಆಯ್ತು ಅಂತ ನೋಡ್ಬಿಟ್ಟೆ. ಆಮೇಲೆ ಫೋನ್ ಮಾಡಿದ್ರು, ಇಲ್ಲ ಇಲ್ಲ I am sorry, ನಂಗೆ ರಿಯಲೈಸ್ ಆಯ್ತು ಅಂತ. ಯಾರು ತಪ್ಪು ಅವ್ರದ್ದೇ ತಾನೆ.
ಓಕೆ, ಓದ್ ತಗೊಂಡಿರೋದ್ರಿಂದ ನಾನು ಸುಬ್ಬಿನ ಕೇಳ್ತೀನಿ, ಯಾರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಅಮ್ಮನ್ನ ಅಪ್ಪನ್ನ?
ನಮ್ಮಮ್ಮನೇ, ಯಾಕಂದ್ರೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಪಾಪ ಅನ್ಸತ್ತೆ ಆಕ್ಚುಲಿ. ನಮ್ಮಪ್ಪ ಓಕೆ, ನೈಸ್ ಮ್ಯಾನ್.
ಯಾರು ತುಂಬಾ ಒಳ್ಳೆಯವರು, ಅಪ್ಪನ ಅಮ್ಮನ?
ತುಂಬ ನೋಡಿ, ನಾನು ಪಾರ್ಟಿ ಶಿಫ್ಟ್ ಆಗ್ತಾ ಇರ್ತೀನಿ, ಬೇಸ್ಡ್ ಆನ್ ನನಗೇನು ಬೇಕು ಅಂತ ನಾನು ಉತ್ತರ ಕೊಡ್ತೀನಿ. ಸೊ ಈಗ ನಾನು ಈ ಟೈಮಲ್ಲಿ ಕಮೆಂಟ್ ಮಾಡೋದು ಸರಿಗಿರಲ್ಲ.
ಇದು ಇದು ನಿಯತ್ತಾಗಿ ಅವರು ಏನು ಓದ್ ತಗೊಂಡಿದ್ದಾರೆ ಅದಕ್ಕೆ ಸಖತ್ತಾಗಿ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ, ಈ ಟೈಮಲ್ಲಿ ಏನೋ ಕಮೆಂಟ್ ಮಾಡ
ಈಗ ನಾನು ಇಲ್ಲಿದ್ದೀನಿ, ಅದಕ್ಕೆ ಇವರೇ ಒಳ್ಳೆಯವರು, ತುಂಬಾ ಒಳ್ಳೆಯವರು.
ಹಾ ಹಾ
ಮನೆಗೆ ಹೋದಾಗ ನಂಗೆ ಅವರಿಂದ ಏನಾದರೂ ಬೇಕಾದಾಗ ಅವ್ರಿಗೆ
ಅದು ಬೇಕು, ಅವರಿಂದ ಬೇಕು. ನೆಕ್ಸ್ಟ್ ಮಂತ್ ಬರ್ಡೇ ಬರುತ್ತಲ್ವಾ, ಸೊ ಅದಕ್ಕೆ
ಅದು ನನ್ನ ಬರ್ತ್ಡೇ ಬರ್ತಾ ಇದೆ,
ಓ,
ಈಗ್ಲಿಂದಾನೇ.
ಅಪ್ಲಿಕೇಶನ್ ಆಗಲೇ ಹಾಕಿದ್ದೀನಿ.
ಅಪ್ಪ ಮತ್ತು ಅಮ್ಮ ಇಬ್ಬರಲ್ಲಿ ನೀವು ಏನೂ ಹೇಳದೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಯಾರು?
ನಮ್ಮಮ್ಮನೇ. Yeah.
ಯಾವ ವಿಚಾರದಲ್ಲಿ?
In terms of emotional support ಅವ್ರಿಗೆ ಗೊತ್ತಾಗುತ್ತೆ ನಂಗೆ ಯಾವಾಗ ಸ್ಟ್ರೆಸ್ ಆಗ್ತಾ ಇದೆ, ಆ ಥರದ್ರಲ್ಲೆಲ್ಲ ಇವರೇ.
ಹಾ,
And in terms of buying me things I don't need or I don't ask for, ನಮ್ಮಪ್ಪ.
ಪದೇ ಪದೇ ಅಂದ್ರೆ ಇವ್ರಿಗೆ ಹೇಳಲೇಬೇಕಪ್ಪ, ಇದೇ ನಂಗೆ ನನ್ನ ಕೆಲಸ ಮಾಡ್ಕೊಡಲ್ಲ, ಅಪ್ಪನ ಅಮ್ಮನ?
ನಮ್ಮಪ್ಪ. ಅಯ್ಯೋ, ಹೇಳ್ತಾನೇ ಇರಬೇಕು, ಕೇಳ್ತಾನೇ ಇರಬೇಕು, ಅವ್ರಿಗೆ ಮರ್ತೋಗ್ತಾನೆ ಇರುತ್ತೆ ಅವರು ಆ ಥರ.
ಓಕೆ, ಅಪ್ಪ ಮತ್ತು ಅಮ್ಮ ಯಾರಿಗೆ ಜಾಸ್ತಿ ನೀವು ಸುಳ್ಳು ಹೇಳಿರೋದು?
ನಾ ಸುಳ್ಳು ಹೇಳಲ್ಲಪ್ಪ,
ಅದೇ ದೊಡ್ಡ ಸುಳ್ಳ?
ಇಲ್ಲ, ನೋ ನೋ ನೋ, ನಾನು ಸುಳ್ಳೇ ಹೇಳಲ್ಲ.
ಯಾರಿಗೆ ಜಾಸ್ತಿ ಸುಳ್ಳು ಹೇಳಿರೋದು? ಒಂದೇ ಸುಳ್ಳು ಹೇಳೋದೇ ಇಲ್ಲಲ್ಲ, ಯಾರಿಗೆ ಜಾಸ್ತಿ ಸುಳ್ಳು ಹೇಳಿರೋದು ನೀವು?
ಯಾರಿಗೆ ಜಾಸ್ತಿ ಸುಳ್ಳು ಹೇಳಿದ್ದೀನ? ನಮ್ಮಪ್ಪ, ನಮ್ಮಪ್ಪ, ನಮ್ಮಪ್ಪ.
ಹಂಗು ಹಿಂಗು ಅಳದು ತೂಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಸುಬ್ಬಿ ಗುರು, ಎಲ್ಲೂ ಡ್ಯಾಮೇಜ್ ಆಗಬಾರ್ದು ನನಗೆ.
ಯಾ, ನಾವು ಮೂರು ಜನ ಸೇರ್ಕೊಂಡು ಯಾರಿಗಾದ್ರೂ ಸುಳ್ಳು ಹೇಳ್ತಾರೆ.
ಅಯ್ಯೋ, ಯಾವೆಲ್ಲ
ಇಲ್ಲ ಇಲ್ಲ, ನಾವೆಲ್ಲ ಜಾಯಿಂಟ್ ಇದ್ರಲ್ಲೆಲ್ಲ ನಾವು.
ಮೂರು ಜನ ಯಾವಾಗಲೂ ಇಷ್ಟಪಟ್ಟು ಮಾಡೋ ಕೆಲಸ ಏನು ಅಂದರೆ, ಮೂರು ಜನಕ್ಕೂ ಅದು ಇಷ್ಟ. ಅದು ಟ್ರಿಪ್ ಹೋಗ್ತಿರೋ, ಊಟ ತಿಂಡಿ ಮಾಡ್ತಿರೋ, ಅಥವಾ ಒಂದು ಯಾವುದೋ ಮೂವಿ ನೋಡ್ತಿರೋ, ಏನು ಮೂರು ಜನ ಒಟ್ಟಿಗೆ?
I think first is travelling, ಆಮೇಲೆ ಹೋಗಿ ಹೊರಗಡೆ ಊಟ ತಿನ್ನೋದು. ಅದು ಮೋಸ್ಟ್ಲಿ ನಮ್ಮ ಅಪ್ಪ ನಾನು.
ನಾನಲ್ಲ.
ಆದ್ರೆ ಬಂದಾಗ ಚೆನ್ನಾಗಿ ತಿಂತಾರೆ. ಓ ಆ ಚೆನ್ನಾಗಿ ಮೇಯೋದು ಬಂದ ಹೊರಗಡೆ.
ಹೌದು, ಇನ್ನೇನ್ ಮಾಡೋದು, ಆಮೇಲೆ ತಿನ್ಲೇಬೇಕು ತಾನೆ. ಮೇಯೋದಂತೆ ಇವರಿಬ್ರು ಮೇಯೋದು.
ಆಮೇಲೆ
ಬಟ್ ಹೊರಗಡೆ ಹೋದಾಗೆಲ್ಲ ಅಟೆನ್ಷನ್ ಗ್ರ್ಯಾಬ್ ಅಮ್ಮನೇ ಮಾಡ್ತಾರಲ್ವಾ, ಕ್ವೈಟ್ ನ್ಯಾಚುರಲ್ ಅದು.
ಹೌದು ಹೌದು, ಯಾ.
ಆಗ ಅಪ್ಪನ ರಿಯಾಕ್ಷನ್ ಹೆಂಗಿರುತ್ತೆ?
ಓ ಇಲ್ಲ, ಅಲ್ಲಿ ಬನ್ನಿ ಬನ್ನಿ ಫೋಟೋ ತೆಗ್ಸ್ಕೊಡಿ ಅಂತ ಅವರು ಕರೀತಾರೆ.
ಅಪ್ಪ ಕ್ಯಾಮ್ರಾಮನ್ ಆಗ್ತಾರಾ, ಆಗಿದಾರಾ?
ಇಲ್ಲ ಇಲ್ಲ ಇಲ್ಲ, oh he's worse than me, ಇನ್ನೂ ಕ್ಯಾಮ್ರಾ ಶೈ ಅವರು. He will not come in
ಅಲ್ಲ,
ಅಂದ್ರೆ
the camera.
Cameraman ಅಂದ್ರೆ ಈಗ
ಅವ್ರ ಫೋಟೋ ತೆಗಿ
Oh photo
ಯಾರೋ ಬರ್ತಾರೆ,
ಅಂದ್ರೆ ತಲೆ ಬರಲ್ಲ, ಕಾಲ್ ಬಂದಿರಲ್ಲ.
ಇಲ್ಲ, ಅದಕ್ಕೆ ಅದೇ ಇಲ್ಲ, ಇದು ಅದನ್ನ ಒಂದ್ ಕೈಯಲ್ಲಿ ತೆಗಿಯೋದು ಹಿಂಗಿಂಗೆ. ಸೊ
ಸೊ
ಯಾರು ಬರ್ತಾರೆ, ಮೇಡಮ್ ನಿಮ್ಮ ಜೊತೆ ಫೋಟೋ ಸರ್ ಅಂತ ಅವ್ರ ಕೈ ಕ್ಯಾಮ್ರಾ ಕೊಡೋದು,
ಅಲ್ಲ, ಅದೆಲ್ಲ ಎಲ್ಲ ಅದೇ ಅವರು ಕೊಟ್ಟವ್ರಿಗೆ ರಿಸ್ಕ್ ಅಷ್ಟೇ.
ಹಾ, ಕೊಟ್ಟು ಅದೇ ಪಾಪ.
ತೆಗಿಯಕ್ಕೆ ಬರಲ್ಲ ಹಂಗಾರೆ.
ಇಲ್ಲ, ತೆಗಿಯಕ್ ಬರಲ್ಲ.
ಓಕೆ, ಅಪ್ಪ ಮತ್ತು ಅಮ್ಮ ಇಬ್ಬರಲ್ಲಿ ಯಾರು ಜಿಪುಣ್ರು?
ಹಂಗಂದ್ರೆ?
ಅಂದರೆ ಪೈಸಾ ದುಡ್ಡು ಖರ್ಚು ಮಾಡಲ್ಲ ಯಾರು, ಅಥವಾ ದುಡ್ಡು ಖರ್ಚು ಮಾಡೋಕ್ಕೂ 100 ಸರಿ ಯೋಚನೆ ಮಾಡ್ತಾರೆ.
ಓ, ಅದ್ ನಮ್ಮಮ್ಮ. ಇಲ್ಲ ಇಲ್ಲ, ನಮ್ಮಮ್ಮ, ನಮ್ಮಮ್ಮ. ನಮ್ಮಪ್ಪ ಓ ನೋಡಿದ್ರ ಇಷ್ಟ ಆಯ್ತಾ
ಅದು ಕಂಡಿದ್ ಬಿಡ್ದು ಮುಂಡೆದವ ಅಂತಾರಲ್ಲ, ಆ ಕ್ಯಾಟಗರಿ.
ಅವ್ರು ಆ ಥರ ಒಂದ್
ಇನ್ನೊಂದ್ಸರಿ ಹೇಳಿ.
ನಮ್ಮಮ್ಮ ತುಂಬಾ ಅಂದ್ರೆ ನಮ್ಮ ಅಜ್ಜಿ ಸೈಡ್ ತುಂಬಾ ಗಾದೆಗಳು ಹೇಳೋರು, ಕಂಡಿದ್ ಬಿಡ್ದು ಮುಂಡೆದೇವ ಅಂತ.
ಹಾಂ ಹಾಂ,
ಯಾ, ಅವ್ರ ಆ ಥರ ಒಂದು ಬಿಡಲ್ಲ, ಏನೇನೋ ತಗೋತಾ ಇರ್ತಾರೆ.
ಅವ್ರು ಕೂತ್ಕೊಂಡು ಏನೋ
ಮುಂಚೆ ಬರೀ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಮಾತ್ರ ತಗೋತಾ ಇದ್ರು. ಈಗ ಅಮೆಝಾನ್ ಅಲ್ಲಿ ಕಾರ್ಟ್ ಪೂರ್ತಿ ಏನೇನೋ ಇರುತ್ತೆ.
ಈಗ ನೆಕ್ಸ್ಟ್ ಪ್ರಶ್ನೆ ಅದೇ ಇತ್ತು ನಂದು.
ಹಾ,
ಆನ್ಲೈನ್ ಫ್ರೀಕ್ ಯಾರು ನಿಮ್ಮ ಮನೇಲಿ?
ನಮ್ಮಮ್ಮನೂ ತುಂಬಾ ಶಾಪ್ ಮಾಡ್ತಾರೆ, ಆದ್ರೆ ಅವ್ರು ತಗೊಳ್ಳೋದೆಲ್ಲ ನೆಸೆಸಿಟೀಸ್.
ಓಕೆ,
ನಮ್ಮ ಅಪ್ಪ ಓ ಏನ್ ಏನ್ ಸಿಗತ್ತೋ, ಓ ಚೆನ್ನಾಗಿದೆ ತಗೊಂಬಿಡು, ಒಂದ್
ಹಂಗೆ
ಏನೋ ಬಟ್ಟೆ ಒಣಗಾಕೋದು, ಏನೊಬ್ರು ದೋಬಿಟ್ರಿ
ರಿವ್ಯೂನು ಓದಲ್ಲ, ತಗೊಂಬಿಡು. ಅದೇನೋ ದೋಬಿ ಟ್ರೀ ಅಂತೆ. ಆ ದೋಬಿ ಟ್ರೀ, ಅದ್ರ ಮೇಲೆ ಅದೇ ಕೋಲ್ ತರ ಹಿಂಗಿರುತ್ತೆ, ಅದು ಹಿಂಗ್ ಹಿಂಗ್ ಹಿಂಗಿರುತ್ತೆ, ಅದ್ರ ಮೇಲೆ ಬಟ್ಟೆ ಹಾಕೋದು.
ಏನಾ ಅಂದ್ರೆ? ಹಾಂ ಹಾಂ,
ಒಂದ್ ಬಟ್ಟೆನೂ ನಿಲ್ಲಲ್ಲ ಅದ್ರ ಮೇಲೆ, ಎಲ್ಲ ಬಿದ್ದು ಬಿದ್ದು.
ಮತ್ತೆ ನಿಮ್ಮಪ್ಪ ತರಿಸಿದಾರ ಅದನ್ನ?
ನಾ ತರ್ಸಿದ್ರು.
ಓಕೆ.
ಆಮೇಲೆ ಈಗೀಗ ಸ್ವಲ್ಪ ನಾಯಿಗೆ ಬೆಡ್ಡು ಅದೆಲ್ಲ ತಗೋತಾ ಇರ್ತಾರೆ, ಬೊಂಬೆ ಎಲ್ಲ ತಗೋತಾರೆ, ಬಟ್ ಏನೇನೋ ತಗೋತಾ ಇರ್ತಾರೆ.
ಹ್ಞೂ ಹ್ಞೂ ಈಗ ಟೂತ್ ಪೇಸ್ಟು ಕೊನೆ ತನಕ ಇರುತ್ತೆ ನೋಡಿ.
ಓ, ಇವರು ಮಾಡಿ ಅದ್ ಮಾಡಿ ಅದನ್ನ ಏನಾದ್ರೂ ನಾನು ಎಸ್ತಿರ್ಬೇಕು, ಅದ್ ಮಾಡ್ದೆ ಅಷ್ಟೇ.
ಅಯ್ಯೋ ಹೌದಾ?
ಯಾ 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 ಫಸ್ಟ್ ಬಂದ್ ನೋಡ್ತಾರೆ. ನಾನು ಕೇಳಿದ್ರೆ ಟೂತ್ ಪೇಸ್ಟ್ ಆಗೋಗಿದೆ ಅಂತ ಹೇಳ್ತೀನಿ, ಬಂದ್ ನೋಡ್ತಾರೆ, ಇದೆಯಲ್ಲ ಅಷ್ಟೊಂದು ಅದು.
So face cream, shampoo, toothpaste
ಆಮೇಲೆ ಈಗೆಲ್ಲ ನಾನು ಅದನ್ನ ನಾನೇ ತಗೋತೀನಿ.
ಅಲ್ಲ ಹೇಳ್ತಾರದು, ಅದನ್ನ ಕಟ್ ಮಾಡಿ ಇರೋ ಬರೋದೆಲ್ಲ ಬಳದು.
ಓ ಯಾ ಯಾ ಆ ಇಲ್ಲ ಇಲ್ಲ, ಆದ್ರೆ ಅದು ಲಾಸ್ಟ್ ಡ್ರಾಪ್.
ಹಂಗೆಲ್ಲ ಟೂತ್ ಪೇಸ್ಟ್ ಯಾ
ನಾನು ನನ್ನ ಶಾಂಪೂ ಒಂದು ಹಳೇದು ಯೂಸ್ ಮಾಡ್ತಾ ಇದ್ದೆ, ಲಿಕ್ವಿಡ್ ಶಾಂಪೂ.
ಹ್ಞೂ ಹ್ಞೂ ಹ್ಞೂ
ಅದು ಲಾಸ್ಟ್ ಅಲ್ಲಿ ಅದು ಬರ್ತಾ ಇರ್ಲಿಲ್ಲ, ತುಂಬಾ ತಿಕ್ಕಾಗಿತ್ತು.
ಹ್ಞೂ ಹ್ಞೂ
ನಾನು ಸುಮ್ಮನೆ ಬಿಟ್ಬಿಟ್ಟಿದ್ದೆ ಅದನ್ನ ಎಸೆಯೋಣ ಅಂತ. ಅವ್ರು ಅದನ್ನ ತಗೊಂಡೋಗ್ಬಿಟ್ಟು ಇನ್ನೂ ಯೂಸ್ ಮಾಡ್ತಾ ಇದಾರೆ.
ಹಾಂ,
ಈಗ 2 ತಿಂಗಳಾಗಿದೆ.
ಅಯ್ಯಪ್ಪ ನೋಡಿ,
ಹೌದು, ಅದಕ್ಕೆ ನೀರ್ ಹಾಕಿ ಹಾಕಿ
ಏ ಈ ಲೆವೆಲ್ ಎಲ್ಲ ಇಷ್ಟೊಂದು ಹೋಪ್ಲೆಸ್ ಅಲ್ಲ
ನೋಡಲಿ. I taken oath.
ಅದು ಅದ್ರ ದುಡ್ಡು ಜಾಸ್ತಿ ಇದ್ದರೆ she knows the value ನನ್ನ ಪ್ರಕಾರ.
ಯಾ, ಇಲ್ಲ, ಜಾಸ್ತಿ ಏನಿಲ್ಲ.
ಓಕೆ, ಇದ್ದರೆ ಅವಾಗ ಯಾಕೆ ವೇಸ್ಟ್ ಮಾಡೋದು
ಹೌದು ತಾನೆ?
ಹಾ, ಹೌದು ಹೌದು ಹೌದು
ಅಂತಿರುತ್ತೆ ತಲೆಯಲ್ಲಿ, because ಅವ್ರು ಬೆಳೆದಿದ್ದು ಹಂಗಿರುತ್ತೆ.
ಹೌದು ಹೌದು
ಸೊ ನೀವು ಬೆಳೆದಿದ್ದು, ನೀವು ಹೀರೋಯಿನ್ ಮಗಳು, ಆದರೆ ಅವರು ಹೀರೋಯಿನ್ ಮಗಳಾಗಿರಲಿಲ್ಲ.
ಹೌದು ಹೌದು.
ಪಾಯಿಂಟ್ ಅದು.
ಇಲ್ಲ, ಹಂಗಂತಲ್ಲ, ಅನ್ನೆಸೆಸರಿ.
ಕರೆಕ್ಟ್.
ಸಿ, ನಾವು ಮನೇಲಿ ಕ್ರುಯಲ್ಟಿ ಫ್ರೀ ಪ್ರಾಡಕ್ಟ್ಸ್ ಯೂಸ್ ಮಾಡೋದು. ಅಂದ್ರೆ ಎಲ್ಲ ನ್ಯಾಚುರಲ್ ಕ್ರುಯಲ್ಟಿ ಫ್ರೀ ಪ್ರಾಡಕ್ಟ್ಸ್.
ಹಾಂ,
ಅಂದ್ರೆ ಯಾವುದೇ ಪ್ರಾಡಕ್ಟ್ ಕೆಮಿಕಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಪ್ರಾಣಿಗಳ ಮೇಲೆ ಟೆಸ್ಟಿಂಗ್
ಕೆಮಿಕಲ್ ಇರಬಾರ್ದು. ಹ್ಞೂ
ಟೆಸ್ಟ್ ಮಾಡೋ ಪ್ರಾಡಕ್ಟ್ಸ್ ಯೂಸ್
ಆಗತ್ತೆ. ಸೊ
ಹಾಂ,
ಮಾಡಲ್ಲ.
ಅಂಥದ್ದು ಯಾವುದು ಯೂಸ್ ಮಾಡಲ್ಲ, ಲೆದರ್ ಯೂಸ್ ಮಾಡಲ್ಲ.
ಓ
ಸೊ ಈ ಥರದ್ದೆಲ್ಲ. ಅಂಡ್ ಆದಷ್ಟು Indian brands ಅಂಥದ್ದೇ ಯೂಸ್ ಮಾಡೋದು.
Plant based. ಹಾಂ, okay, nice nice,
so ಹಾಗಾಗಿ ಕೆಲವೊಂದೆಲ್ಲ ಇವಾಗ ಮುಂಚೆ ಎಲ್ಲ ಈ ಶ್ಯಾಂಪು ಅಂದ್ರೆ ಇದೆಲ್ಲ ಬಾಟಲ್ಸು ಅದೆಲ್ಲ ಮತ್ತೆ ರೀಸೈಕಲ್ ಮಾಡಬೇಕು, ಕೆಲವು ಸತಿ ಮಾಡಲ್ಲ, ನಮ್ಮ ಎನ್ವೈರ್ಮೆಂಟ್ಗೆ ಅದು ಹಾನಿ ಆಗುತ್ತೆ.
correct correct.
ಸೊ ಇವಾಗೆಲ್ಲ ಶ್ಯಾಂಪು ಬಾರ್ಸ್ ಬಂದಿದೆ.
ಮುಂಚೆ ಅವರು ಸೀಗೆಕಾಯಿ ಪುಡಿನೇ ಯೂಸ್ ಮಾಡ್ತಾ ಇದ್ರು.
ಸೊ ಸೀಗೆಕಾಯಿ ಪುಡಿ ಯೂಸ್ ಮಾಡ್ತಾ ಇದ್ವಿ, ಈಗೆಲ್ಲ ಶ್ಯಾಂಪು ಬಾರ್ಸ್ ಬಂದಿದೆ. So I have switched over.
so ನಾನು ಅದನ್ನೇ, that way she's a positive influence on me.
ಈಗ ನಾವು ಸೋಪು ಕೊನೆಯಲ್ಲಿರುತ್ತೆ ಒಂದಿಷ್ಟೇ ಎಷ್ಟು, ಮೈ ಉಜ್ಕೋಬೇಕಾದ್ರೆ ಕೆಳಗೆ ಬಿದ್ದೋದ್ರೆ ಸುಮ್ಮನೆ ಆಗ್ಬಿಡ್ತೀವಾ? ಇಲ್ಲ, ಎತ್ಕೋತೀವಿ ನಾವು ಹಂಗೆ. ನೀವು ಹಂಗೆ ಮಾಡ್ತೀರಾ?
ಎತ್ಕೋತೀವಿ, ಹೌದೌದು. ಇಲ್ಲ, ಹೌದೌದು, ನಾನು ಹಾಗೆ ಮಾಡ್ತೀನಿ ಅಷ್ಟೇ. ಇಲ್ಲ, ನಾನು ಮಾಡ್ತೀನಿ ಮಾಡ್ತೀನಿ. ಜಸ್ಟ್ ಟೂತ್ ಪೇಸ್ಟ್ ಆ ಥರದ್ದು.
ಓಕೆ, ಅಪ್ಪ ಅಮ್ಮ ಇಬ್ಬರಲ್ಲಿ ಸೇವಿಂಗ್ಸ್ ಫ್ರೀಕ್ ಯಾರು?
ಸೇವಿಂಗ್ಸ್ ಅಂದ್ರೆ ಏನು ಅಂತ ಅವ್ರು ಕೇಳ್ತಾರೆ.
ನಮ್ಮ
No, he's smart with money ಏನೋ ಆ ಥರ ಏನಿಲ್ಲ, ಬಟ್ ಜಸ್ಟ್ ಲೈಕ್ಸ್ it, ತೊಗೊಂಡ್ಬಿಡ್ಬೇಕು.
ಹ್ಞೂ,
What is the point of having money if you can't buy what you like ಅಂತ ಅವ್ರದ್ದು his Moto.
ನಾನು ನಿಮ್ಮ ಇಷ್ಟು ವರ್ಷದಲ್ಲಿ ನಿಮ್ಮಮ್ಮನ್ನ ತುಂಬ ಭಯಂಕರವಾಗಿ ಚಿನ್ನ ಹಾಕೊಂಡು ಓಡಾಡೋದು, ಡೈಮಂಡ್ ಹಾಕೊಂಡು ಓಡಾಡೋದೆಲ್ಲ ನೋಡಿಲ್ಲ ನಾನು ಆ್ಯಕ್ಚುಲಿ. ಬಟ್ ಅಮ್ಮ ಹಂಗಿದಾರಾ? ಅಂದರೆ ಚಿನ್ನ ತಗೊಳ್ಳೋದು?
ಇಲ್ಲ, no, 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 very very rarely. Now also what she has, ಅವಾಗ್ಲಿಂದ ಏನಿತ್ತು, she just has that.
ಇಲ್ಲ, ನಾನು jewellery ತಗೊಂಡ್ಮೇಲೆ ನಾನು ಮಾರೋದು ಅದನ್ನ ಮತ್ತೆ ಆ
ಹಾಂ,
ಇಲ್ಲ ಇಲ್ಲ ಇಲ್ಲ, ವೆರಿ ರೇರ್ಲಿ.
ಅಭ್ಯಾಸ ಇಲ್ಲ. ಯಾಕಂದ್ರೆ ಏನೋ ಒಂದು ಸೆಂಟಿಮೆಂಟ್ ಆಗಿ ನಾನು ಏನೇ ತಗೊಂಡ್ರು ಯಾವ್ದಾದ್ರು ಒಂದು ಅಕೇಶನ್ಗೆ ಇದು ಜ್ಞಾಪಕಾರ್ಥವಾಗಿ ಆ ಥರ ತಗೊಂಡಿರ್ತೀನಿ. ಆಮೇಲೆ ನಂಗೆ ಅಷ್ಟೊಂದು ಒಡವೆ ಆ ಲೆವೆಲ್ಗೆ ಹುಚ್ಚು ಇಲ್ಲ. ಬಟ್ ಹಂಗಂತ ಅಂದ್ಬಿಟ್ಟು ನನ್ನ ಹತ್ರ ಇಲ್ಲ ಅಂತಲ್ಲ, ಇದೆ. ಎಷ್ಟು ಬೇಕೋ ನನಗೆ ಬೇಕು ಅನ್ಸಿದ್ರೆ ಮಾತ್ರ ತಗೋತೀನಿ, ಇಲ್ಲ ತಗೊಳ್ಳೋ.
ನಾನು ತೊಗೊಂಡಿರೋದು ನೀನು ಯಾಕೆ ಹಾಕೋತೀಯಾ ಅಂತ ಯಾವತ್ತೂ ಅಂದಿಲ್ವಾ?
ಒಕೇಶ್ನಲ್ ಆಗಿ ಮಾಡಿಸ್ಕೊ. ಇಲ್ಲ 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 ಇಲ್ಲ, ನಾನು ಕೇಳೋದು ಇಲ್ಲ, ತೊಗೊಂಬಿಟ್ಟಿರ್ತೀನಿ.
ಅದ್ರಲ್ಲಿ ಜಗಳ ಆಡಲ್ವಾ?
ಅದಕ್ಕೆ ಮಾತ್ರ ಹೇಳ್ಬಿಟ್ಟು ತಗೋಬೇಕು ಅಂತ she'll tell. Apart from that ಏನಿಲ್ಲ.
ಚೆನ್ನಾಗಿದೆ ಇದು, ನಾನು ಕೇಳೋದು ಇಲ್ಲ, ತಗೊಂಡ್ಬಿಡ್ತೀನಿ ಅನ್ಕೊಳ್ಳಿ ನಾನು.
ಅಲ್ಲ, ಬೀರು ಗೀರು ಸರಿಯಾಗಿ ಹಾಕದೇ ಇದ್ರ ಆ ಟೆನ್ಷನ್ಗೆ.
ಇಲ್ಲ, ಬಟ್ ಯಾ, ನಂಗೆ ಸ್ವಲ್ಪ ಈಗ ಮೂಗ್ ಬಟ್ ಹುಚ್ಚಿದೆ ಅಷ್ಟೆ.
ಹಾಂ, ಹಂಗೆ.
ಅಪಾರ್ಟ್ ಫ್ರಮ್ that ನಂಗೂ ಏನಿಲ್ಲ.
ಅವು ತುಂಬ ಇತ್ತೀಚಿನ ಹೆಣ್ಮಕ್ಳು ರೇರ್ ಆ್ಯಕ್ಚುಲಿ ಮೂಗ್ಬಟ್ಟೆಲ್ಲ ಹಾಕಲ್ಲ. ಹಂಗೆ ನೋಡೋಕೆ ಹೋದ್ರೆ ಪಿಯರ್ಸು ಮಾಡಿಸಲ್ಲ ನೋಡಿ, ಇವ್ರು ಮಾಡಿಸ್ಕೊಂಡಿದ್ದಾರೆ.
ನಂಗೆ ತುಂಬ ಹುಚ್ಚು. ನಂಗೆ ಅವತ್ತಿಂದ ಬೇಕು ಬೇಕು ಅಂತಿದ್ದೆ.
ಹಾಂ,
ಇವ್ರು ತಿರ್ಗಾ, ಇವ್ರಿಗಿತ್ತು ಮುಂಚೆ, ಅದು ಬಿದೋಗಿತ್ತು, ತಿರ್ಗಾ ಮಾಡಿಸ್ಕೊಂಡ್ರು, ನಾನು ಮಾಡಿಸ್ಕೊಂಡೆ.
ಹ್ಞೂ. ನಾನು ಇನ್ನೊಂದು ಅಟ್ರಾಕ್ಷನ್ ನಿಮ್ಮ ಮುಖದಲ್ಲಿ ಕಂಡಿದ್ದು ಅಂದರೆ, ತುಂಬ ಜನ ಹೆಣ್ಮಕ್ಳು ಇತ್ತೀಚೆಗೆ ಈ ಹಣೆ ಬಟ್ಟಿಡೋ ವಿಚಾರದಲ್ಲಿ ತುಂಬ ಚಿಕ್ಕದಿಡಬೇಕು, ಬೂದ್ಗಾಜ್ ಹಾಕೊಂಡು ಹತ್ರ ಹೋಗಿ ನೋಡಬೇಕು, ಹಂಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಿಧಿ ಹಾಕೊಂಡಿದ್ದಾರೆ.
ಇಲ್ಲ, ಅದ್ರಲ್ಲಿ ಸದ್ಯ ಅಲ್ಲ, ಅಕೇಶನ್ ತಕ್ಕಾಗೆ ಡ್ರೆಸ್ ಮಾಡ್ಕೋತಾಳ.
ನಾನು ದೊಡ್ಡ
ಅದೆಲ್ಲ ನಮ್ಮ ಅಮ್ಮನ್ ಟ್ರೈನಿಂಗ್.
ಹಾಂ, ಓಕೆ, ಹಾಂ ಹಾಂ, nice.
ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಾ, ಸಲ್ವಾರ್ ಹಾಕು, ಬೊಟ್ಟಿಟ್ಕೋ, ಬಳೆ ಹಾಕು, ಅಥವಾ ಏನಂತಾರೆ, ಎಲ್ಲೋ ನೀನ್ ಆಚೆ ಹೋಗುವಾಗ ನೀನ್ ಡ್ರೆಸ್ ಹಾಕು, ಅದೆಲ್ಲ ಆ ಥರದಲ್ಲಿ even we are very liberal. ನೀನೆಲ್ಲೋ ಹಾ
Be a Roman when you are in Rome
ರೋಮ್.
ಆತರ ನೀನ್ ಅದನ್ನ ಇವಾಗ ಶಾರ್ಟ್ಸು ಎಲ್ಲ ಹಾಕೋತಾಳೆ, ಎಲ್ಲಿ ಬೇಕು, ಬಟ್ ಎಲ್ಲಿ ಯಾವ ತರ ಹೆಂಗ್ ಹೋಗ್ಬೇಕು ಆ ಥರ ಹೋಗ್ತಾಳೆ.
ಅಷ್ಟೇ. ಹಾಂ,
ಇವಾಗ ಕೋರ್ಟ್ಗೆಲ್ಲ ಹೋದಾಗ ಫುಲ್ ಸಲ್ವಾರು ಇದು ಎಲ್ಲ ಹಂಗೆ ಹೋಗ್ತಾಳೆ ಆಫೀಸ್ಗೆ ಹೋಗುವಾಗ.
ಯಾರು ಡಿಸಿಷನ್ ಆಗಿತ್ತು ಅವ್ರು ಅಡ್ವೊಕೇಟ್ ಆಗಬೇಕು ಅಂತ?
ಅವಳದೇಪ್ಪ.
ನಂದು. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದ ಅದನ್ನೇ ಹೇಳ್ಕೊಂಡು ಬಂದಿದ್ದೀನಿ.
ಏನು ಪುಟಾಣಿ ಹುಡುಗಿಯಿಂದ?
Yeah, I've never, no explanation.
Y?
It's what sat right with me. I'm ತುಂಬಾ ಒಂಥರ ಅನಾಲಿಟಿಕಲ್ ಮೈಂಡ್ ನಂದು, ಎಲ್ಲಾದ್ರಲ್ಲೂ ಲಾಜಿಕ್ ಹುಡ್ಕೋದು.
ಅಲ್ಲಮ್ಮ ಸುಬ್ಬಿ, ನೋ, 2 ವರ್ಷದ ಹುಡುಗಿ ಅಂದರೆ
ಸೊ
ಅಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್.
ಸೆಕೆಂಡ್ ಸ್ಟ್ಯಾಂಡರ್ಡ್.
ಸೆಕೆಂಡ್ ಸ್ಟ್ಯಾಂಡರ್ಡ್ ಆಗಲಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂದರೆ 7 ಇಯರ್ಸ್.
ಹಾ,
7 ಇಯರ್ಸಲ್ಲಿ ಹೆಂಗೆ ಅಡ್ವೊಕೇಟ್ ಆಗಬೇಕು ಅಂತ ಬರುತ್ತೆ ಮನಸ್ಸಿಗೆ?
ನಾನು ಹಂಗೆ, ನಾನು ಎಲ್ಲದನ್ನು ತುಂಬಾ ಓವರ್ ಅನಲೈಸ್ ಮಾಡಿ ಥಿಂಕ್ ಮಾಡಿ ಒಂಥರ, that is my personality.
Okay,
And correct ಆಗಿದೆ ಈ ಫೀಲ್ಡ್. ಅದಕ್ಕೆ ಅವಾಗಲೇ ನಾನು ಒಂದ್ಸತಿನೂ ಚೇಂಜೇ ಮಾಡಿಲ್ಲ.
ಸೊ ಕ್ಲಾರಿಟಿ ಅವಾಗಲೇ ಇತ್ತು, ನಾನು ಅಡ್ವೊಕೇಟ್ ಆಗಬೇಕು, ಅಡ್ವೊಕೇಟ್ ಆಗಬೇಕು.
ಒಂದ್ಸತಿನೂ ಚೇಂಜ್ ಮಾಡಿಲ್ಲ. ಇನ್ಫ್ಯಾಕ್ಟ್ ನಮಗೆ ಇವಳು 10th ಆದ್ಮೇಲೆ ನೆಕ್ಸ್ಟ್ 11ತ್ಗೆ ಇದು ಸಬ್ಜೆಕ್ಟ್ಸ್ ಅದ ಯಾವ ಸ್ಟ್ರೀಮ್ ಅಂತ ಇದು ಮಾಡ್ಬೇಕಲ್ಲ, ಡಿಸೈಡ್ ಮಾಡ್ಬೇಕಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ನಾವೇನೆ ಅಯ್ಯೋ ಯಾವ್ದಕ್ಕೂ ಕೇರ್ಫುಲ್ ಆಗಿರೋಣ, ಕೆರಿಯರ್ ಕೌನ್ಸಿಲಿಂಗ್ ಎಲ್ಲ ಕರ್ಕೊಂಡು ಹೋಗಿ ಅಲ್ಲೂನು ಅಂದ್ರೆ ಅಲ್ಲೂ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಿದ್ಲು. ಅವಳು ಬೇಕಾದ್ರೆ ಸೈನ್ಸ್ಗೂ ಹೋಗ್ಬೋದಾಗಿತ್ತು, ಯಾವ್ದು ಬೇಕಾದ್ರೂ ತಗೋಬೋದಾಗಿತ್ತು. ಬಟ್ ಅಗೇನ್ ಲಾ ಇದು ಅನಾಲಿಟಿಕ್ ಇದೆಲ್ಲ ಬಂದಾಗ she scored very high.
Law.
ನಂಗೆ ಕುತೂಹಲ ಅಷ್ಟೇ, ಗೊತ್ತಿಲ್ಲ. But how proud you are now being an advocate?
Oh, very. It's like a dream come true. Every day it's like a journey. Law. It's never. There's no end.
5 years ಅಂದ್ರೆ ಅವಳು ಕಾಮರ್ಸ್ ತಗೊಂಡಿದ್ದು, ಸೊ BCom LLB ಮಾಡಿದ್ಲು.
ಹ್ಞೂ ಹ್ಞೂ
5 ವರ್ಷದಲ್ಲೂ ಒಂದು ಪೇಪರು ಬ್ಯಾಕ್ಲಾಗ್ ಇಲ್ಲ, ಒಂದೇ ಒಂದು ಪೇಪರು ಬ್ಯಾಕ್ಲಾಗ್ ಇಲ್ಲ.
ಹಿಂಗೆ ಓದಿದ್ರೆ ಎಲ್ಲಿ ಬ್ಯಾಕ್ಲಾಗಿರುತ್ತೆ? ಇಬ್ಬಿಬ್ರು ಸ್ಕೋರ್ ಮಾಡೋದನ್ನ ಒಬ್ಬಳೆ ಸ್ಕೋರ್ ಮಾಡ್ಕೊತಾಳ ಅವಳು.
ಆಮೇಲೆ ಈ ಸತಿ ಅಂದ್ರೆ ಅಫ್ಕೋರ್ಸ್ ಇನ್ನು ಕಾನ್ವೊಕೇಶನ್ ಆಗಿಲ್ಲ, ಯಾಕಂದ್ರೆ ಕೇಸಲ್ಲಿ ಅವರು
ಹಾಂ, ಕರೆಕ್ಟ್ ಕರೆಕ್ಟ್, ಹೌದು. ಹ್ಞೂ.
7th rank ಬಂದ್ಲು ಸ್ಟೇಟ್ಗೆ.